ಸ್ನೇಹಿತರೆ, ಮೊನ್ನೆ ದಿವಸ ಪ್ರಧಾನಮಂತ್ರಿ ಮೋದಿಯವರು ಮಂಗಳೂರಿಗೆ ಬಂದರು. ಮಂಗಳೂರಿಗೆ ಪ್ರಧಾನಮಂತ್ರಿ ಮೋದಿಯವರ ಯಾವುದೇ ಕಾರ್ಯಕ್ರಮ ಇರಲಿಲ್ಲ. ಅವರು ಯಾಕೆ ಮಂಗಳೂರಿಗೆ ಬಂದರು ಅಂತ ಹೇಳಿದರೆ, dakshinaKannada ಜಿಲ್ಲೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ನಡುವೆ ತೀವ್ರವಾದ ಪೈಪೋಟಿ ಆರಂಭ ಆಗಿದೆ ಮತ್ತು ಈ ಹಂತದಲ್ಲಿ ಕಾಂಗ್ರೆಸ್ ಮೇಲುಗೈಯನ್ನು ಕಾಣ್ತಾ ಇದೆ ಅನ್ನುವಂತಹ ಮಾಹಿತಿ ಅದು ಸಮೀಕ್ಷೆಗಳಿಂದ ಮತ್ತು ಬೇರೆ ಇತರ ವರದಿಗಳಿಂದ ಅರಿವಿಗೆ ಬರ್ತಾ ಇದ್ದ ಹಾಗೆ ಚುನಾವಣೆಯಲ್ಲಿ ಸೋಲುವ ಭೀತಿಯಿಂದ ಪ್ರಧಾನಿ ಮೋದಿ ಅವರನ್ನು ಮಂಗಳೂರಿಗೆ ಕರೆಸಿಕೊಳ್ತಾರೆ ದಕ್ಷಿಣ ಕನ್ನಡದ ಬಿಜೆಪಿಯವರು. ಅಲ್ಲಿ ಸಭೆ ಅಂತ ತೀರ್ಮಾನ ಆಗ್ತದೆ. ಆದರೆ ಮತ್ತೆ ಪುನಃ ಬಂದಂಥ ವರದಿಗಳು, ಸಭೆಯಲ್ಲಿ ಸಭೆಯನ್ನು ಮಾಡಿದರೆ ಗೋಲ್ಡ್ ಪಿಂಚ್ ಸಿಟಿಯ ಮೈದಾನದಲ್ಲಿ ತುಂಬಿಸುವಷ್ಟು ಕಾರ್ಯಕರ್ತರು ಬರುವುದು ಸಾಧ್ಯ ಇಲ್ಲ ಅನ್ನುವಂಥ ವರದಿಗಳು ಬಂದ ಕಾರಣದಿಂದ ಸಭೆಯನ್ನು ಕ್ಯಾನ್ಸಲ್ ಮಾಡಿ ರೋಡ್ ಶೋವನ್ನು ಮಾಡ್ತಾರೆ. ರೋಡ್ ಶೋವನ್ನು ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ರೋಡ್ ಶೋ ಆಗಿ, ರೋಡ್ ಶೋ ಅಂದರೆ ರೋಡು ಅತ್ಯಂತ ಕಿರಿದಾದ ಜಾಗ, ಅದರ ಸೈಡ್ನಲ್ಲಿ ಫುಟ್ಪಾತ್ನಲ್ಲಿ ಜನ ನಿಂತುಕೊಳ್ಳೋದು, ಒಂದು ಸ್ವಲ್ಪ ಜನ ಇದ್ದರೆ ತುಂಬ ಜನ ಇದ್ದಾಗೆ ಕಾಣ್ತದೆ. ಹಾಗಾಗಿ ಒಂದು ರೋಡ್ ಶೋ ಮಾಡಿ ಪ್ರಧಾನಿ ಮೋದಿಯವರು ಹೋಗಿದ್ದಾರೆ. ಆದರೆ ಈ ರೋಡ್ ಶೋ ಮಾಡುವುದಕ್ಕೆ ಮೊದಲು dakshinaKannada ಜಿಲ್ಲೆಗೆ ಬಂದಂತಹ ಮೋದಿಯವರು ಕುದ್ರೋಳಿಯಲ್ಲಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಯ ಸಮೀಪಕ್ಕೆ ಹೋಗಿದ್ದಾರೆ. ಅದರ ಸಮೀಪಕ್ಕೆ ಹೋಗಿ ಅದಕ್ಕೆ ಗೌರವವನ್ನು ಸಲ್ಲಿಸಿದ್ದಾರೆ, ಅದಕ್ಕೆ ಮಾಲಾರ್ಪಣೆಯನ್ನು ಮಾಡಿದ್ದಾರೆ.
ಲೇಡಿ
ಹೇಳಿ.
ಕುದ್ರೋಳಿ ಅಲ್ಲ, ಲೇಡಿ.
ಸರಿ, ಅಂತೂ ನಾರಾಯಣ ಗುರುಗಳ ಪುತ್ಥಳಿಗೆ ಒಂದು ಗೌರವಾರ್ಪಣೆಯನ್ನು ಮಾಡಿದ ಹಾಗೆ ಮಾಡಿದ್ದಾರೆ. ಅಲ್ಲ ಪ್ರಶ್ನೆ, ಪ್ರಧಾನಿ ಮೋದಿಯವರು ಈ ಬಾರಿಯೇ ಮಾತ್ರ ಯಾಕೆ ನಾರಾಯಣ ಗುರುಗಳ ಸಮೀಪಕ್ಕೆ ಹೋದರು? ಈ ಬಾರಿ ಮಾತ್ರ ಯಾಕೆ ಅವರಿಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವ ಕೊಡುವ ನಾಟಕವನ್ನು ಮಾಡಿದರು? ಪ್ರಧಾನಮಂತ್ರಿಯವರು ಇದಕ್ಕಿಂತ ಹಿಂದೆ ಎಷ್ಟೋ ಸಲ ದಕ್ಷಿಣ ಕನ್ನಡಕ್ಕೆ ಬಂದಿದ್ದಾರೆ, ಅನೇಕ ಚುನಾವಣಾ ರ್ಯಾಲಿಗಳಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಇಷ್ಟರವರೆಗೆ ಒಮ್ಮೆಯೂ ನೆನಪಿಗೆ ಬಾರದಂತಹ ನಾರಾಯಣ ಗುರುಗಳು ಈ ವರ್ಷದ ಚುನಾವಣೆಯ ಈ ಸಂದರ್ಭದಲ್ಲಿಯೇ ಯಾಕೆ ಪ್ರಧಾನಮಂತ್ರಿಗಳಿಗೆ ಅವರ ನೆನಪಾಯಿತು, ಯಾಕೆ ಅವರ ಹತ್ರ ಹೋದ್ರು ಅನ್ನೋದು ಅತ್ಯಂತ ಸೋಜಿಗದ ವಿಷಯ. ಬಹಳ ಒಳ್ಳೆಯದು. ನಾರಾಯಣ ಗುರುಗಳು ನಮಗೆಲ್ಲರಿಗೂ ಸಹ ಅವರು ಪ್ರಾತಸ್ಮರಣೀಯರು. ಒಬ್ಬರು ಸಮಾಜ ಸುಧಾರಕರಾಗಿ, ಒಬ್ಬರು ದಾರ್ಶನಿಕರಾಗಿ, ಒಬ್ಬರು ತತ್ವಜ್ಞಾನಿಯಾಗಿ ಇಡೀ ದೇಶಕ್ಕೆ ಅವರು ದೇಶವನ್ನು ಮುನ್ನಡೆಸುವುದವರು ಒಂದು ಹಂತದಲ್ಲಿ ಅನೇಕ ಶೋಷಿತ ವರ್ಗಗಳಿಗೆ ನ್ಯಾಯ ಸಿಗುವ ಹಾಗೆ ಮಾಡಿದವರು. ಅಂತಹ ನಾರಾಯಣ ಗುರುಗಳ ಮೇಲೆ ಹತ್ತಿರಕ್ಕೆ ಮೋದಿಯವರು ಇದೇ ಸಂದರ್ಭವನ್ನು ಹುಡುಕಿ ಯಾಕೆ ಹೋದ್ರು ಅಂತ ಹೇಳಿದರೆ, ಇವತ್ತು dakshinakannada ಜಿಲ್ಲೆಯಲ್ಲಿ ನಾರಾಯಣ ಗುರುಸ್ವಾಮಿಗಳ ಅನೇಕ ಭಕ್ತರು, ಅನೇಕ ಹಿಂಬಾಲಕರು ಇದ್ದಾರೆ. ಜಾತಿ ಮತ ಧರ್ಮಗಳ ಭೇದ ಇಲ್ಲದೆ ಎಲ್ಲ ಜನ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನ ನಾವು ಅನುಸರಿಸ್ತೇವೆ. ಇಂತಹ ಸಂದರ್ಭದಲ್ಲಿ ಯಾರು ಇವತ್ತು ಕಾಂಗ್ರೆಸ್ಸಿನಿಂದ ಚುನಾವಣೆಗೆ ನಿಂತರೋ ಪದ್ಮರಾಜ ಆರ್ ಪೂಜಾರಿ ಅವರು, ಅವರು ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪರಮ ಭಕ್ತರು. ಅವರ ಹೆಸರಿನಲ್ಲಿ ಅಥವಾ ಅವರ ಜೊತೆ ಜೊತೆಗೆ ಅವರು ಓಡಾ ಅವರು ಅವರ ತತ್ವ ಸಿದ್ಧಾಂತಗಳ ವಿಚಾರದಲ್ಲಿ ಅವರು ಬಹಳಷ್ಟು ಕೆಲಸವನ್ನು ಮಾಡಿದವರು. ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನದ ಖಜಾಂಚಿಯಾಗಿ ಅನೇಕ ವರ್ಷಗಳಿಂದ ಅವರು ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿಯವರು ಪದ್ಮರಾಜ್ ಅವರಿಗೆ ಈ ಚುನಾವಣೆಯಲ್ಲಿ ಬರುತ್ತಿರುವಂತಹ ಅಪಾರ ಜನಬೆಂಬಲವನ್ನು ಮನಗೊಂಡು ಅದನ್ನ ತಪ್ಪಿಸಬೇಕು ಅನ್ನುವ ಉದ್ದೇಶದಿಂದಲೇ ನಾರಾಯಣ ಗುರುಗಳ ಹತ್ತಿರ ಹೋದ್ರಷ್ಟೇ ಹೊರತು ಬೇರೆ ಯಾವ ಉದ್ದೇಶದಿಂದಲೂ ಅವರು ನಾರಾಯಣ ಗುರುಗಳ ಹತ್ತಿರಕ್ಕೆ ಹೋಗಲಿಲ್ಲ ಅನ್ನುವುದು ಸ್ಪಷ್ಟ. ನಿಜವಾಗಿಯೂ ಅವರಿಗೆ ಗೌರವ ಇರ್ತಿದ್ದಕ್ಕಿಂತ ಮೊದಲೇ ಮಾಡ್ತಿದ್ರು. ಅದನ್ನು ಬಿಡುವ ಪ್ರ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿ ಅವರಿಗೆ ನಾರಾಯಣ ಗುರುಸ್ವಾಮಿಗಳ ಮೇಲೆ ಎಷ್ಟು ಗೌರವ ಇದೆ ಅಂತ ಹಿಂದಿನ ಪ್ರಕರಣಗಳನ್ನು ನೆನಪಿಸಿಕೊಳ್ಳುವ. ಎರಡು ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ನಾರಾಯಣ ಗುರುಸ್ವಾಮಿಗಳ ಟ್ಯಾಬ್ಲೋವನ್ನು ಗಣರಾಜ್ಯೋತ್ಸವದ ಪೆರೇಡಿನಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಕೇರಳ ಸರ್ಕಾರ ಬಯಸ್ತದೆ. ಅದಕ್ಕೆ ಕೇಂದ್ರ ಸರ್ಕಾರ ಅನುಮತಿಯನ್ನು ನಿರಾಕರಣೆ ಮಾಡ್ತದೆ. ಆ ಸಂದರ್ಭದಲ್ಲಿ ಇಡೀ dakshinakannada ಜಿಲ್ಲೆಯಲ್ಲಿ ನಾವು ಸೇರಿ ನ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಎಲ್ಲ ಅಭಿಮಾನಿಗಳು, ಅವರ ಆರಾಧಕರು, ಅವರ ತತ್ವ ಸಿದ್ಧಾಂತವನ್ನು ಪಾಲಿಸುವವರು ಎಲ್ಲರೂ ಪ್ರತಿಭಟನೆಯನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ಮೋದಿಯವರು ತುಟಿ ಪಿಟಕ್ ಅಂತ ಹೇಳುವುದಿಲ್ಲ, ಒಂದೇ ಒಂದು ಮಾತನ್ನು ಆಡುವುದಿಲ್ಲ. ಅದು ಹೋಗ್ಲಿ, ಒಂದು ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಒಂದು ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಲಿಕ್ಕೆ ಏನೋ ಅನಾನುಕೂಲ ಆಯಿತು. ಆಗ ಬಿಜೆಪಿ ಅವರು ಹೇಳಿದ್ರು ಬರುವ ವರ್ಷ ಮಾಡಿಸುವ ಅಂತ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಗಣರಾಜ್ಯೋತ್ಸವ ಆಯಿತು. ಆ ಆ ಗಣರಾಜ್ಯೋತ್ಸವ ಪೆರೇಡ್ನಲ್ಲಾದರೂ ಕೇಂದ್ರ ಸರ್ಕಾರವೇ ಆಹ್ವಾನ ಕೊಟ್ಟು ಒಂದು ನಾರಾಯಣ ಗುರುಗಳ ಟ್ಯಾಬ್ಲೋವನ್ನು ನಿರ್ಮಾಣ ಮಾಡಿ ಅಂತ ಹೇಳಿ ಒಂದು ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಿ ತಾವು ಏನು ಅವಮಾನವನ್ನು ಮಾಡಿದ್ದೇವೋ ಅದನ್ನು ಸರಿ ಮಾಡಿಕೊಳ್ಬೋದಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾಡಲಿಲ್ಲ, ಹೋಗ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಣರಾಜ್ಯೋತ್ಸವ ಬಂತು, ಅಲ್ಲಿಯೂ ಮಾಡಲಿಲ್ಲ. ಅಂದರೆ ಇವರಿಗೆ ನಾರಾಯಣ ಗುರುಗಳ ಮೇಲೆ ಗೌರವ ಎಷ್ಟು, ಗೌರವ ಎಷ್ಟು ಅನ್ನುವುದನ್ನು ಮೊನ್ನೆ ಬಂದಾಗ ಮೋದಿಯವರು ತೋರಿಸಿದ್ದಾರೆ.
ಅವರು ಮಾಲಾರ್ಪಣೆಯನ್ನು ಮಾಡುವಾಗ ಒಂದು ಕಾಲನ್ನು ನಾರಾಯಣ ಗುರುಸ್ವಾಮಿಗಳ ಪ್ರತಿಮೆಯ ಪೀಠದ ಸಮೀಪದಲ್ಲಿಟ್ಟು ಮಾಲಾರ್ಪಣೆಯನ್ನು ಮಾಡ್ತಾರೆ. ಅವರು ಅದನ್ನು ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದಾರೆ ಅಂತ ನಾನು ಹೇಳುವುದಿಲ್ಲ. ಆದರೆ ಒಬ್ಬ ವ್ಯಕ್ತಿಯಿಂದ ಇಂತಹ ಕೃತ್ಯಗಳು ಯಾವಾಗ ನಡೆಯುತ್ತದೆ ಅಂತ ಹೇಳಿದರೆ, ಯಾರಿಗೆ ತಾನು ಮಾಡ್ತಾ ಇರುವಂತಹ ಕೃತ್ಯದಲ್ಲಿ ಅಸಡ್ಡೆ ಇರ್ತದೋ, ತಾನು ಗೌರವಿಸುವ ನಾಟಕವನ್ನು ಯಾರು ಮಾಡ್ತಾ ಇದ್ದಾನೋ ಆ ಗೌರವ ಸ್ವೀಕರಿಸುವ ವ್ಯಕ್ತಿಯ ಮೇಲೆ ಗೌರವ ಕಡಿಮೆ ಆದಾಗ ಸಹಜವಾಗಿ ಕೈಯೋ ಕಾಲೋ ಇಡಬಾರದು ಜಾಗದಲ್ಲಿ ಇಡ್ತಾರೆ. ಶ್ರದ್ಧೆ ಇರ್ತಿದ್ರೆ, ಅಭಿಮಾನ ಇರ್ತಿದ್ರೆ, ಆದರ ಇರ್ತಿದ್ರೆ ಆ ಕಾಲು ಅಷ್ಟು ಎತ್ತರಕ್ಕೆ ಏರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇದು ಒಂದು ಕಡೆಯಿಂದ ನಾರಾಯಣ ಗುರುಗಳಿಗೆ ಗೌರವವನ್ನು ಕೊಟ್ಟಂತೆಯೂ ಆಗಬೇಕು, ಓಟು ಪಡೆದಂತೆಯೂ ಆಗಬೇಕು ಅನ್ನುವಂಥ ನಾಟಕವನ್ನ ಮೋದಿಯವರು ಮಾಡಿದ್ದಾರೆ. ಇದನ್ನು ಬಿಡುವ ಎರಡು ಸಾವಿರದ ಇಪ್ಪತ್ತ ಎರಡನೇ ಇಸ್ವಿಯಲ್ಲಿ ಪಠ್ಯಪುಸ್ತಕ ಹತ್ತನೇ ತರಗತಿಯ ಪಾಠದಲ್ಲಿ ಸಮಾಜದ ಸುಧಾರಕರು ಅನ್ನುವಂಥ ಪಾಠದಲ್ಲಿ ನಾರಾಯಣ ಗುರುಗಳ ಪಾಠ ಇತ್ತು. ಈ ಪಾಠವನ್ನು ಕಿತ್ತಾಕ್ತಾರೆ ಬಿಜೆಪಿಯವರು. ಆಗ ಮತ್ತೆ ಪ್ರತಿಭಟನೆ ಆಗ್ತದೆ. ಆಗ ಕೂಡ ಮೋದಿಯವರಿಗೆ ಗೊತ್ತಾಗುವುದಿಲ್ಲ ಇದು. ನೋಡಿ, ಸೂಲಿಬೆಲೆಯವರು ಹೇಳ್ತಾರೆ, ಒಂದು ಕ್ಲಿಕ್ಕಿನಿಂದ, ತಮ್ಮ ಲ್ಯಾಪ್ಟಾಪಿನ ಮೇಲೆ ಒಂದು ಕ್ಲಿಕ್ಕಿನಿಂದ ಆಸ್ಪತ್ರೆಗೆ ಅಡ್ಮಿಟ್ ಆದವರು ಎಷ್ಟು, ಇಡೀ ದೇಶದ ಎಲ್ಲ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆದವರು ಎಷ್ಟು, ಅವರಿಗೆ ಏನೆಲ್ಲ ರೋಗ ಬಂದಿದೆ, ಅವರಿಗೆ ಯಾವ ಟ್ರೀಟ್ಮೆಂಟ್ ಕೊಡ್ತದೆ ಅಂತ ತಿಳಿಯಬಲ್ಲಂತಹ ಮೋದಿಯವರಿಗೆ ಟ್ಯಾಬ್ಲು ನಿರಾಕರಣೆ ಮಾಡಿದ್ದು ಗೊತ್ತಾಗುವುದಿಲ್ಲ, ಪಠ್ಯಪುಸ್ತಕದಿಂದ ಕಿತ್ತು ಹಾಕಿದ್ದು ಗೊತ್ತಾಗುವುದಿಲ್ಲ ಅಂತಾದ್ರೆ ಇದು ಉದ್ದೇಶಪೂರ್ವಕವಾಗಿ ಈ ಅಸಡ್ಡೆಯೋ ಈ ಅಗೌರವ ಅಂತ ನಾವು ಪ್ರಶ್ನಿಸಬೇಕಾಗ್ತದೆ. ಅದನ್ನು ಬಿಡುವ ಯಾವ ಚಕ್ರತೀರ್ಥ, ರೋಹಿತ್ ಚಕ್ರತೀರ್ಥ ನಾರಾಯಣ ಗುರುಗಳ ಪಾಠವನ್ನು ಕಿತ್ತು ಹಾಕುವುದಕ್ಕೆ ಮೂಲ ಕಾರಣಕರ್ತನಾದನೋ ಅದೇ ಮನುಷ್ಯ ಬೆಳ್ತಂಗಡಿಗೆ ಒಂದು ಹೇಳ್ತಾನೆ, ನನ್ನ ವಿವಾದ ಉಂಟಾದಾಗ ನನಗೆ ಬಿಜೆಪಿಯ M L A Harish Poonja ಅವರು ಬಹಳ ಬೆಂಬಲ ಮಾಡಿದ್ರು ಅಂತೇಳಿ. ಅದೇ ಚಕ್ರತೀರ್ಥನಿಗೆ ಇದೇ ಹರೀಶ್ ಪೂಂಜಾ ಅವರು ಬಿಜೆಪಿಯ ಶಾಸಕರು ಬೆಳ್ತಂಗಡಿಗೆ ತಂದು ನಾರಾಯಣ ಗುರುಗಳ ಆರಾಧಕರ ತೀವ್ರ ವಿರೋಧದ ನಡುವೆ ಕೂಡ ಸನ್ಮಾನವನ್ನು ಮಾಡಿ ಕಳಿಸ್ತಾರೆ. ಇದು ಎಲ್ಲಿಯವರೆಗೆ ಇವರಿಗೆ ಅಸಡ್ಡೆ, ಎಲ್ಲಿಯವರೆಗೆ ಅಹಂಕಾರ, ಎಲ್ಲಿಯವರೆಗೆ ತಿರಸ್ಕಾರ ಅಂತ ಹೇಳಿದ್ರೆ ಇಲ್ಲಿಯವರೆಗೆ ಅದು ನಡೆದಿದೆ. ಈಗ ಕೇವಲ ಓಟಿಗೋಸ್ಕರವೇ dakshinaKannada ಜಿಲ್ಲೆಯಲ್ಲಿ ಶತಾಯ ಗತಾಯ ಗೆಲ್ಲಬೇಕು, ಏನಾದರೂ ಮಾಡಿ ಗೆಲ್ಲಬೇಕು ಅನ್ನೋ ಉದ್ದೇಶದಿಂದಲೇ ಮಂಗಳೂರಿಗೆ ಮೋದಿಯವರನ್ನು ಕರೆಸಲಾ.